ನಮಸ್ಕಾರ ವೀಕ್ಷಕರೇ. ಸೊ madhushree ಮೇಡಮ್ ಅವ್ರ ಹತ್ರ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನಕ್ಕೆ ಅವರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ರಿಸಲ್ಟ್ಗಳಿದ್ದಾವೆ. ಅದರಲ್ಲಿ ಒಬ್ಬರನ್ನ ನಾನು ಮಾತಾಡಿಸ್ತೀನಿ ಅಂತೇಳಿದೆ, ಹಾಗಾಗಿ ಒಬ್ಬರ ಜೊತೆ ಲೈನಲ್ಲಿ ಇಟ್ಕೊಂಡಿದ್ದೀನಿ. ಅವ್ರನ್ನ ಫಸ್ಟ್ ಮಾತಾಡಿಸ್ಬಿಡ್ತೀನಿ. ಅದಾದಮೇಲೆ ಅವ್ರದ್ದು ಏನು ಕೇಸ್ ಇತ್ತು, ಯಾವ ಥರದ ತೊಂದರೆ, ಯಾವ ಥರ ಮೇಡಮ್ ಅವರು ಅದನ್ನು ರಿಮೂವ್ ಮಾಡಿದ್ದಾರೆ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ,
ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ ಸರ್, ಆರಾಮಿದ್ದೀವಿ.
ಸ್ವಲ್ಪ ಜೋರಾಗಿ ಮಾತಾಡಬೇಕು.
ಹಾ ಸರ್, ಹೇಳಿ.
ಈಗ ಯಾವ ಥರದ ತೊಂದರೆ ಫಸ್ಟು ನಿಮ್ಮಲ್ಲಿ ಆತ್ಮದ್ದು ಅಂತೇಳಿ ಮೇಡಮ್ ಅವರು ಹೇಳಿದ್ರು, ಮಗುಗೆ ಸ್ವಲ್ಪ ಸಮಸ್ಯೆ ಇತ್ತು, ಅದನ್ನು ಸರಿ ಆಗಿದೆ ಅಂತ.
ಪಾಪುಗೆ
ನಿಮ್ಮ ಅನುಭವ ಯಾವ ಥರ ಇದೆ?
ಹೌದು ಸರ್.
ಆಮೇಲೆ ಮೇಡಮ್ ಅವರು ಅಟೆಂಡ್ ಮಾಡೋಕ್ಕೂ ಮೊದಲು ಏನಿತ್ತು ಹೇಳಿ ಫಸ್ಟು, ಈಗ ಪ್ರೆಸೆಂಟ್ ಯಾವ ರೀತಿ ಚೇಂಜಸ್ ಆಗಿದೆ ಅದನ್ನು ತಿಳಿಸಿ.
ಹಾ ಸರ್. ಹಾ ಸರ್, ಅದು ನಮ್ಮ ಮನೇಲಿ ನಮ್ಮ ಪಾಪು ತುಂಬಾ ಅಳ್ತಿದ್ದ. ಅವನಿಗೆ ಒಂದ್ ವೀಕ್ ಇಂದ ಹುಷಾರ್ ಬೇರೆ ಇರ್ಲಿಲ್ಲ.
ಓಕೆ.
ನಾವು ಯಾಕೆ ನಮ್ಮ ಮನೆ ಒಳಗಡೆನೆ ಸೇರ್ತಾ ಇರ್ಲಿಲ್ಲ, ಅವನಿಗೆ ಏನ್ ಪ್ರಾಬ್ಲಮ್ ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಆ ಮನೆಯಿಂದ ಹೋಗೋಣ ನಡಿ, ಈಚೆ ಹೋಗೋಣ ನಡಿ, ಮನೆ ಒಳಗಡೆನೆ ಬರ್ತಿರ್ಲಿಲ್ಲ. ಅವ್ನ್ ಎಷ್ಟು ಹಠ ಮಾಡ್ತಿದ್ದ.
ಹ್ಞೂ ಹ್ಞೂ
ಅದಕ್ಕೆ ನಾವು ಮೇಡಮ್ ಅವ್ರನ್ನ ಕನ್ಸಲ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಅವ್ರು ಕನ್ಸಲ್ಟ್ ಮಾಡಿ ಹಿಂಗ್ ಪ್ರಾಬ್ಲಮ್ ಎಲ್ಲ ಹೇಳ್ಕೊಂಡ್ವಿ, ನಮ್ಮ ಪಾಪುಗಿದು ಈ ತರ ಮನೆದೆಲ್ಲ.
ಹ್ಞೂ.
ಅವ್ರು ಹೇಳಿದ್ರು, ಅವರೆಲ್ಲ ಹೇಳಿ ಮತ್ತೆ ಏನ್ ಪ್ರಾಬ್ಲಮ್ ಅಂತ ಅಂದ್ರೆ ನಿಮ್ ಮನೇಲಿ ಆತ್ಮ ಇದೆ, ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳಿದ್ರು.
ಓಕೆ.
ಅದು ಅದಕ್ಕೆ ನಮ್ಮ ಮನೆಗೆ ಬಂದ್ಬಿಟ್ಟು ಮೇಡಮ್ ಅವರು ಎಲ್ಲ ಇದ್ ಮಾಡ್ಕೊಟ್ಟಿದ್ದಾರೆ ಸರ್.
ಅಂದರೆ ಮನೆಗೆ ಬಂದಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿರೋದು ಮೇಡಮ್ ಅವರಲ್ವಾ?
ಹಾ ಸರ್, ಮನೆಗೆ ಬಂದಿದ್ರು ಸರ್, ಭೇಟಿ ಮಾಡಿ.
ಓಕೆ. ಯಾವ ಥರ ಅದು, ಎಷ್ಟು ಎಷ್ಟು ವರ್ಷಗಳೆಲ್ಲ ದಿನಗಳು, ಎಷ್ಟು ಗ್ಯಾಪಲ್ಲಿ ಅವ್ರಿಗೆ ಆ ಥರ ತೊಂದರೆ ಇದ್ದಿದ್ದು, ಎಷ್ಟು ದಿನಗಳಿದ್ವು?
1 ವೀಕ್ ಇತ್ತು ಅನ್ಸುತ್ತೆ.
ಅದು 3 ಮಂತ್ಸ್ ಇಂದ ಇದೆ ಅಂತ ಹೇಳಿದ್ರು ನಮ್ಗೆ.
ಹ್ಞೂ ಹ್ಞೂ.
ಅವ್ರು ಹೇಳಿದ್ರು ನಮ್ಗೆ ಒಂದ್ ವೀಕ್ ಇಂದ ತುಂಬಾ ಕಾಡ್ತಿತ್ತು ಸರ್ ಅದು.
Okay okay.
ಹಾ.
ಅಂದರೆ ನೀವು ಆ ಚೇಷ್ಟೆಗಳಂದರೆ ಯಾವ ಥರದ್ದು? ನೀವು ಆಸ್ಪತ್ರೆಗಳಲ್ಲಿ ಹೋಗಿ ಅದನ್ನು ತೋರಿಸಿ ಏನಾದರೂ ಅಲ್ಲಿ ಅಂದರೆ ರಿಸಲ್ಟ್ಗಳು ಸಿಗದೆ ನಿಮಗೆ ಏನಾದರೂ ಅಲ್ಲಿ ಕಾಣಿಸ್ತಾ ಕಣ್ಣಿಗೆ ಏನಾದರೂ ಚೇಂಜಸ್ಸು?
ಹಾಸ್ಪಿಟಲ್ ಅಲ್ಲಿ ಪಾಪುಗೆಲ್ಲ ಹುಷಾರಿರ್ಲಿಲ್ಲ, ಫೀವರ್ ಎಲ್ಲ ಬಂದಿತ್ತು, ತೋರ್ಸಿದ್ವಿ, ಏನು ಕಮ್ಮಿ ಆಗಿರ್ಲಿಲ್ಲ.
ಓಕೆ.
ನಾವು ಯಾಕೆ ಈ ತರ ಆಗ್ತಿದೆ, ಪಾಪು ಯಾಕೆ ಮನೆಗೆ ಒಳಗಡೆ ಸೇರ್ತಿಲ್ಲ ಅಂತ ನಮಗೆ ತುಂಬಾ ಟೆನ್ಷನ್ ಆಗಿತ್ತು. ಮೇಡಮ್ ಹೀಗೆ ಪರಿಚಯ ಗೊತ್ತಾಗಿ ಮೇಡಮ್ನ ಕನ್ಸಲ್ಟ್ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ
ಕನ್ಸಲ್ಟ್ ಮಾಡಿದ್ಮೇಲೆ ಆ ಮೇಡಮ್ ಎಲ್ಲ ಹೇಳಿದ್ರು, ಈ ತರ ನಿಮ್ ಮನೇಲಿ ಪ್ರಾಬ್ಲಮ್ ಆಗಿದೆ ಅಂತ.
ಹ್ಞೂ ಹ್ಞೂ
ಅದ್ ಆಮೇಲೆ ಅವ್ರನ್ನೆಲ್ಲ ಕನ್ಸಲ್ಟ್ ಮಾಡಿ ಮನೆಗ್ ಬಂದಿದ್ರು ಮೇಡಮ್ ಅವರು.
ಹ್ಞೂ ಹ್ಞೂ ಹ್ಞೂ.
ಅವಾಗ ಮನೇಲಿ ಸಾಲ್ವ್ ಮಾಡಿದ್ರು ಸರ್.
ಎಷ್ಟು ವರ್ಷ ಮಗುಗೆ?
ಪಾಪುಗೆ 1 month 2 years, 1 ವರ್ಷ
one one
1 year 2 months.
2 ತಿಂಗಳು.
ಹಾಂ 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 1 year 2 months, 14 ತಿಂಗಳು.
ಹಾ ಸರ್. ಹಾ.
ಓಕೆ, ಅಂದರೆ ಇನ್ನೂ ಸಣ್ಣ ಏಜು, ಏನೂ ಗೊತ್ತಾಗೋದಿಲ್ಲ.
14 ತಿಂಗಳು.
ಮಗು ಬಂದು ಸುಮ್ಮನೆ ನಿಮಗೆ ಚೀರಾಡೋದು ಅಷ್ಟೇ ಗೊತ್ತಾಗುತ್ತೆ, ಇಲ್ಲಾಂದರೆ ಏನಾದರೂ ಸನ್ನಿಗೆಗಳು ಗೊತ್ತಾಗ್ಬೋದು.
ಹಾ. ಹಾ ಸರ್, ಅಷ್ಟೇ ಅವನು.
ಮಾತಾಡೋದು ಇಲ್ಲ ಇಂಥದ್ದು ಆಯಿತು ಅಂತ ಹೇಳೋ ಥರ ಇಲ್ಲ ಮಗು.
ಹಾ ಸರ್, ಇನ್ನು ಮಾತಾಡಕ್ ಬರೋದಿಲ್ವಲ್ಲ ಪಾಪುಗೆ, ಸುಮ್ನೆ ಆತರ.
ಹೌದು ಹೌದು.
ಅವನು ಒಳಗಡೆನೆ ಬರ್ತಿರ್ಲಿಲ್ಲ, ಮನೆ ಒಳಗಡೆನೆ ಸೇರ್ತಿರ್ಲಿಲ್ಲ ಅವನು.
ಅಂದರೆ ಮನೆ ಒಳಗಡೆ ಇದ್ದರೆ ಗಲಾಟೆ ಮಾಡೋದು ಇಲ್ಲ ಅಳೋದು ಹಿಂಗಿತ್ತ?
ಹಾ ಸರ್, ಮನೆ ಒಳಗಿದ್ರೆ ಗಲಾಟಿ ಮಾಡೋದು, ನಡಿ ಈಚೆ ಹೋಗೋಣ ಅಂತ ಹಿಂಗ್ ಸೈನ್ ಮಾಡೋದು, ಈಚೆ ಹಿಂಗ್ ಕೈ ತೋರ್ಸೋನು, ನಡಿ ಹೋಗೋಣ.
ಆಚೆ ಹೋದರೆ ಸೈಲೆಂಟ್ ಇರೋನು.
ಆಚೆ ಹೋದ್ರೆ ಸೈಲೆಂಟ್ ಇರೋನು, ಒಳಗ್ ಬಂದ್ರೆ ಸಾಕು ತುಂಬಾ ಅಳೋದು, ಕಿರ್ಚಾಡೋದು, ನೈಟ್ ಮಲ್ಕೋತಿರ್ಲಿಲ್ಲ.
ಹ್ಞೂ ಹ್ಞೂ ನೈಟ್ ಮಲಗ್ತಾ ಇರಲಿಲ್ಲ.
ಆತರ ಎಲ್ಲ ತುಂಬಾ ಇಲ್ಲ, ಊಟನೂ ಮಾಡಿರ್ಲಿಲ್ಲ ಅವ್ನು, ವೀಕ್ ಇಂದ ಊಟ ಮಾಡಿರ್ಲಿಲ್ಲ ಅವನು.
ಓಕೆ. ಹ್ಞೂ ಹ್ಞೂ ಒಂದು ವಾರ ಊಟ ಇಲ್ಲ.
ಇಲ್ಲ, ಬರೀ ಒಂಚೂರು ಹಾಲ್ ಕುಡಿಯೋನು ಅಷ್ಟೇ, ಊಟ ಅಂತ ಮಾಡಿರ್ಲಿಲ್ಲ ಸರ್ ಅವನ್ ಮನೇಲಿ.
ಓಕೆ. ಹ್ಞೂ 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 ಸೊ ಇದು ಎಲ್ಲ ಕಡೆ ನೀವು ಆಸ್ಪತ್ರೆಗಳಲ್ಲಿ ಹೋಗಿ ಫೇಲ್ಯೂರ್ ಆಗಿತ್ತು, ಇದು ರಿಸಲ್ಟ್ ನಿಮಗೆ ಕಾಣಿಸಿಲ್ಲ.
ಹಾ ಸರ್, ಹೌದು. ಇಲ್ಲ ಸರ್, ಕಾಣಿಸ್ಲೇ ಇಲ್ಲ.
ಸೊ ಅದಾದಮೇಲೆ ಇದೇನೋ ಬೇರೆ ಇದೆ ಅಂತ ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿದೆ.
ಹಾ ಸರ್, ಒಂದ್ಸಲ ಏನು ಅಂತ ಕೇಳಿ ನೋಡೋಣ ಅಂತ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
Okay okay. So ಇದು ಒಳ್ಳೇದಾಯಿತು. ಈಗ ಮೇಡಮ್ ಅವರು ಅಟೆಂಡ್ ಮಾಡಿ ಆದಮೇಲೆ ಮಗು ಸ್ಪಾಟಲ್ಲಿ ಅಂದರೆ ರಿಲೀಫ್ ಆಯಿತಾ, ಸರಿ ಹೋಯ್ತಾ ಒಂದೇ ದಿವಸದಲ್ಲಿ?
ಆ ಸರ್, ಅವನು ನೈಟ್ ಫುಲ್ ಒಂದ್ ಅವತ್ತು ಒಂದ್ ವೀಕ್ ಇಂದ ಮಲಗ್ದಿದ್ದವನು ಮೇಡಮ್ ಬಂದು ಹೋಗಿ ಎಲ್ಲ ಇದ್ ಮಾಡಿದ್ಮೇಲೆ ಅವತ್ ಫುಲ್ ಕ್ಲೀನ್ ಆಗಿ ಮಲ್ಕೊಂಡ. ಊಟ ಬೆಳಗ್ಗೆ ಎದ್ದು ಕ್ಲೀನ್ ಆಗಿ ಊಟ ಮಾಡ್ದ.
ಓಕೆ.
ಇವತ್ತುವರೆಗೂ ಏನು ಒಂಥರ ಪ್ರಾಬ್ಲಮ್, ಮನೇಲಿ ಏನು ಪ್ರಾಬ್ಲಮ್ ಆಗಿಲ್ಲ, ಖುಷಿಯಾಗಿದ್ದಾನೆ, ಚೆನ್ನಾಗ್ ಆಟ ಆಡ್ಕೊಂಡಿದ್ದಾನೆ, ಊಟ ಮಾಡ್ತಾನೆ.
ಹ್ಞೂ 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 ಮನೆ ಒಳಗಡೆ ಬಂದರೆ ಈಗೇನು ಅಳೋದು ಗಲಾಟೆ ಮಾಡೋದು ಇಲ್ಲ.
ಇಲ್ಲ ಸರ್, ಈಗೇನ್ ಆತರ ಏನಿಲ್ಲ.
ಹ್ಞೂ ಸೊ ನಿಮಗೆ ಒಂದೇ ದಿವಸದಲ್ಲೇ ರಿಸಲ್ಟು ಕಾಣಿಸ್ತು.
ಹಾ ಸರ್, ಒಂದೇ ದಿನದಲ್ಲಿ ರಿಸಲ್ಟ್ ಕಾಣಿಸ್ತು ನಮ್ಗೆ.
ಸೊ ಈಗ ಕ್ಲಾರಿಟಿ ಬಂತು, ಮೇಡಮ್ ಅವ್ರು ಏನೋ ಇಲ್ಲಿ ಮಾಡಿದ್ರು ಬಂದು ಹೋದ್ಮೇಲೆ ಅಂತ ಅಲ್ವಾ?
ಹಾ ಸರ್, ಹೌದು. ಹಾ ಸರ್, ಹಾ ಸರ್.
ಸೂಪರ್. ಈಗ ಇನ್ನು ನೆಕ್ಸ್ಟ್ ಮೇಡಮ್ ಅವ್ರನ್ನ ಮಾತಾಡಿಸ್ತೀನಿ, ಅವರು ಇದ್ರ ಬಗ್ಗೆ ಯಾವ ಥರ ಇದು ಏನಿತ್ತು ಅಂತ ಅವ್ರು ಹೇಳ್ತಾರೆ. ಸೊ ನಮಸ್ಕಾರ ಮೇಡಮ್.
ಹಾ ಸರ್.
ಇದು ಫಸ್ಟ್ ಕೇಸು, ಯಾಕಂದರೆ 14 ತಿಂಗಳ ಮಗುಗೆ ಈ ಥರ ಸಮಸ್ಯೆ ಅಂದರೆ ಈ ಥರ ಇದುವರೆಗೂ ನಮ್ಮ ಒಂದು ಇದರಲ್ಲಿ ಈ ಥರದ ಲಿಂಕಲ್ಲಿ ಈ ಟೈಪ್ ಕೇಸು ಸಿಕ್ಕಿರಲಿಲ್ಲ. ಎಲ್ಲ ಸ್ವಲ್ಪ ಏಜ್ ಆಗಿರೋರ್ಗೆ ಸಿಕ್ಕಿತ್ತು. ಬಟ್ ಈಗ ನೀವು ಇದು ರಿಸಲ್ಟ್ ಅವರು ಆಸ್ಪತ್ರೆಯಲ್ಲೂ ಆಗಿಲ್ಲ, ಬಟ್ ನೀವು ಹೋಗಿ ಬಂದಾದಮೇಲೆ ಅವತ್ತೇ ಸ್ಪಾಟಲ್ಲಿ ರಿಸಲ್ಟು ಅಂತ ಹೇಳ್ತಾವ್ರೆ. ಏನಾಯಿತು, ಏನು ಸಮಸ್ಯೆ ಆಗಿತ್ತು, ಯಾವ ಥರ ರಿಸಲ್ಟು ಇವಾಗ ನೀವು ಪರಿಹಾರ ಕೊಟ್ರಿ?
ಸಾಮಾನ್ಯವಾಗಿ ಮಕ್ಕಳಿಗೆ ಆತ್ಮಗಳು ಕಾಣೋದು ಜಾಸ್ತಿ, ಕಾಣಿಸ್ತವೆ ಜಾಸ್ತಿ ಮಕ್ಕಳಿಗೆ.
ಕಾಣಿಸ್ತವೆ. ಹಾಂ ಹಾಂ, ಓಕೆ ಓಕೆ. ಹ್ಞೂ
ಮಕ್ಕಳಿಗೆ ಯಾವಾಗ ಒಂದು 3 ತಿಂಗಳಿಂದನೇ ಅವು ಅಬ್ಸರ್ವೇಷನಲ್ಲಿರುತ್ತೆ ಮಕ್ಕಳುಗಳು, 3 ತಿಂಗಳಿಂದನೇ.
ಹ್ಞೂ ಹ್ಞೂ
ಸೊ 3 ತಿಂಗಳಿಂದನೇ ಮಕ್ಕಳಿಗೆ ಆತ್ಮಗಳು ಕಾಣೋಕ್ಕೆ ಶುರು ಆಗುತ್ತೆ.
ಓಕೆ.
ಮತ್ತು ಮಕ್ಕಳಲ್ಲಿ ಹೇಳೋಕ್ಕಾಗಲ್ಲ.
ಬಟ್ ಅವು ಹೇಳಕ್ಕೆ ಬರೋದಿಲ್ಲ.
ಮತ್ತು ಬಾಲಗ್ರಹ ಅಂತ ಕೂಡ ನಾವು ಹೇಳ್ತೀವಿ, ನಿಮಗೆ ಗೊತ್ತಿರ್ಬೋದು. 14 ವರ್ಷದ ಮಕ್ಕಳವರೆಗೂ ಬಾಲಗ್ರಹ ಇರುತ್ತೆ, ಗ್ರಹಗಳ ಕಾಟ ಇರುತ್ತೆ ಮಕ್ಕಳಿಗೆ ಅಂತ.
ಬಾಲಗ್ರಹ, ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಮಕ್ಕಳಿಗೆ ಆತ್ಮಗಳು ಕಾಣುವಂಥದ್ದು ಆ ಆತ್ಮಗಳು ಕಾಣುವಂಥ ಸಂದರ್ಭದಲ್ಲಿ ತೊಂದರೆ ಆಗುವಂಥದ್ದು ಮಕ್ಳಿಗೆ ಗೊತ್ತಿರೋದಿಲ್ಲ, ಅಳೋಕೆ ಸ್ಟಾರ್ಟ್ ಮಾಡ್ತವೆ.
ಹ್ಞೂ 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 ಹ್ಞೂ
ಸೊ ನಮಗೆ ಗೊತ್ತಾಗಲ್ಲ, ಕಿವಿ ನೋವು, ಹೊಟ್ಟೆ ನೋವು, ಜ್ವರನೋ ಈ ಥರ ನಾವು ತಿಳ್ಕೊತೀವಿ.
ನಾವು ಹಂಗೆ ಅನ್ಕೋತೀವಿ.
ನಾವು ಇಂಥ ಕೇಸ್ಗಳು ಬಹಳಷ್ಟು ನಾನು ಇದು ಮಾಡಿದ್ದೀನಿ.
ಹ್ಞೂ
ಒಂದು ತಾಯ್ತ ಹಾಕೋದಿರ್ಬೋದು, ಅಥವಾ ಇಲ್ಲಿನೇ ಪರಿಹಾರ ಮಾಡಿ ಕಳಿಸಿದ್ದೀನಿ, ಇಲ್ಲ ಅಲ್ಲಿ ಹೋಗಿನೇ ಪರಿಹಾರ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈ ಮಗು ವಿಚಾರ ಬಂದಾಗ ವರ್ಷದ ಮೇಲೆ 2 ತಿಂಗಳು ಮಗು, ಇವನು ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದ್ದಾನೆ ಪಾಪು, ದೃಷ್ಟಿ ಕೂಡ ಜಾಸ್ತಿ ಇವನಿಗೆ.
ಹ್ಞೂ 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 ಓಕೆ.
ಇದೇನಾಗಿದೆ, 1 ವೀಕಿಂದ ಅವನಿಗೆ ಸ್ವಲ್ಪ ಕಫ ಜಾಸ್ತಿ ಆಗಿದೆ, ಕೆಮ್ಮಾಗಿದೆ, ಜ್ವರ ಬಂದಿದೆ. ಓಕೆ, ಅವ್ರು ಹಾಸ್ಪಿಟಲ್ ಕೂಡ ಹೋಗಿ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮನೆ ಒಳಗೆ ಬಂದರೆ ಸಾಕು ಅವನು ಜಾಸ್ತಿ ಅಳೋಕೆ ಶುರು ಮಾಡ್ತಿದ್ದ. ಮತ್ತು ಅವನಿಗೆ ತೊಟ್ಲುಗೆ ಹಾಕಿದ್ರೆ ಸಡನ್ಲಿ ಎದ್ದು ಒಂದು ಕಡೆ ನೋಡೋನಂತೆ, ನೋಡಿ ಜೋರಾಗಿ ಕಿರ್ಚೋದು, ಅಳೋದು,
ಹ್ಞೂ ಹ್ಞೂ ಓಕೆ, ಅವನಿಗೆ ಆ ಒಂದು ದಿಕ್ಕಲ್ಲಿ ಏನೋ ಒಂದು ಕಾಣಿಸ್ತಾ ಇದೆ ಅನ್ನೋ ಥರ.
ಏನೋ ಕಾಣ್ತಿದೆ ಅವನಿಗೆ, ಹೇಳೋಕ್ಕಾಗ್ತಿಲ್ಲ.
ಹಾಂ ಹಾಂ.
ಅವಾಗ ಅವ್ರ ಅಮ್ಮಂಗೆ ನನ್ನ ಆಚೆ ಕರ್ಕೊಂಡು ಹೋಗು ಅಂತ ಅಳೋದು, ಆಚೆ ಹೋಗ್ತಿದ್ದ, ತುಂಬಾ ಅಳೋದು, ಊಟ ಮಾಡಿಲ್ಲ.
ಅಂದರೆ ಅದ್ರ ಭಯದಲ್ಲಿ ಇವನು ಆಚೆ ಹೋಗ್ತಾ ಇದ್ದ ಅನ್ನೋ ಥರ. ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಗೊತ್ತಾಗಿಲ್ಲ ಏನು ಮಾಡಬೇಕು ಏನು ಅಂತ. ಅಷ್ಟು ಸಡನ್ನಾಗಿ ಗೊತ್ತಾಗಲ್ಲ ಯಾರಿಗೇ ಆಗಲಿ, ಈ ಥರ ಈ ಥರ ಆತ್ಮ ಪ್ರೇತ ಇವೆಲ್ಲ ಬರಲ್ಲ,
ಹ್ಞೂ ಹ್ಞೂ ಅಲ್ಲ, ಸಣ್ಣ ಮಕ್ಕಳು ಅಂದಾಗ ಅದು ಮೈಂಡ್ಗೆ ಹೋಗಲ್ಲ, ಗೊತ್ತಾಗಲ್ಲ.
ಹೋಗಲ್ಲ. ಯಾಕೋ ಹಿಂಗೆ ಮಾಡ್ತಾನಲ್ಲ, ದೃಷ್ಟಿ ಆಗಿರ್ಬೋದು ಅಂತ ದೃಷ್ಟಿ ತಗ್ಸೋದು, ಹಾಸ್ಪಿಟಲ್ಗೆ ಹೋಗೋದು ಎಲ್ಲನೂ ಆಯಿತು.
ಹ್ಞೂ
ಆದರೂ ಕೂಡ ಇದು ಪರಿಹಾರ ಆಗ್ತಿರ್ಲಿಲ್ಲ. ಸೊ ನನ್ನ ಹತ್ರ ಬಂದಾಗ ಏನಾಗ್ತಿದೆ ಅನ್ನೋದು ನಾನು ನೋಡಿದಾಗ ಸ್ವಲ್ಪ ಮನೆಯಲ್ಲಿ ಆತ್ಮದ ಸಂಚಾರ ನನಗೆ ಕಾಣ್ತು.
ಹ್ಞೂ ಹ್ಞೂ ಓಕೆ, ನಿಮ್ಮ ಒಂದು ವಿದ್ಯೆದಲ್ಲಿ ನೀವು ಪತ್ತೆ ಮಾಡಿದ್ದೀರ.
ಖಂಡಿತವಾಗ್ಲೂ ಆ ನೋಡಿದಾಗ ನಾನು ಹೇಳಿದೆ, ಸ್ವಲ್ಪ ಮನೆಯಲ್ಲಿ ಈ ಥರ ತೊಂದರೆ ಇದೆ, ಹಾಗಾಗಿ ಪಾಪುಗೆ ಸ್ವಲ್ಪ ತೊಂದರೆ ಆಗ್ತಿದೆ ಅಂತ ಹೇಳಿದಾಗ ಅವರು ನನ್ನ ಮನೆಗೆ ಬಂದು ಕ್ಲಿಯರ್ ಮಾಡಿಕೊಡಿ ಅಂತ ಅಂದರು.
ಹ್ಞೂ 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 ಹ್ಞೂ
ಸೊ ಮನೆಗೆ ಬರುವಂಥ ಇದು ಇಲ್ಲಮ್ಮ ಅಂತ ಅಂದಾಗ ಆ ಮಗು ಜಾಸ್ತಿನೇ ಇದಾಗಿತ್ತು.
ಹ್ಞೂ ಹ್ಞೂ
ಅಂದರೆ 1 ವೀಕಿಂದ ಊಟ ಮಾಡಿರಲಿಲ್ಲ, ತುಂಬ ಹೌದು ಕ್ರಿಟಿಕಲ್ ಆಗಿತ್ತು.
ಓಕೆ, ಸ್ವಲ್ಪ ಯಾಕಂದರೆ ಇದು ಕೇಸ್ ಕ್ರಿಟಿಕಲ್ ಆಗೋಗಿತ್ತು.
ಸೊ ಅಂಥ ಸಂದರ್ಭದಲ್ಲಿ ನಾವು ಅಲ್ವಾ ಮಾನವೀಯತೆ ಇರಬೇಕು ಮನುಷ್ಯರಲ್ಲಿ ಅಂದ್ಬಿಟ್ಟು ನಾನು ಮನೆಗೆ ಹೋಗಿ ಎಲ್ಲ ಕ್ಲಿಯರ್ ಮಾಡಿಕೊಟ್ಟು ನಮ್ಮ ಒಂದು ವಿದ್ಯೆಯಲ್ಲಿ, reiki ವಿದ್ಯೆಯಲ್ಲಿ, ನಾವು ಕಲ್ತಂಥ ವಿದ್ಯೆಯಲ್ಲಿ, ದೇವಿಯ ಒಂದು ಶಕ್ತಿಯಲ್ಲಿ ಅಲ್ಲಿರುವಂಥದ್ದನ್ನು ನಿವಾರಣೆ ಮಾಡಿ ನಾನು ಬಂದದ್ದು.
ಇನ್ನು ಅಲ್ಲಿಂದ ಮಗುನ ಕರ್ಕೊಂಬರೋದು ಬದಲು ನೀವು ಹೋಗೋದು ಒಳ್ಳೆಯದು ಅಂತ. ಹ್ಞೂ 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 ಹ್ಞೂ
ಮತ್ತು ಒಂದು ರುದ್ರಾಕ್ಷಿಯನ್ನು ನಾವು ಮಂತ್ರಿಸಿ ನಮ್ಮ ಗುರುಗಳ ಕಡೆಯಿಂದ ಬಂದಂತಹ ರುದ್ರಾಕ್ಷಿಯನ್ನು ಮಗುಗೆ ಕೊಟ್ಟು ಬಂದೆ.
ಹ್ಞೂ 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 ಹ್ಞೂ
ಆ ಕ್ಷಣದಿಂದನೇ ಮಗು ಇರೋದ್ರಲ್ಲಿ ಆರಾಮಾಯಿತು, ಒಂದು ನಿದ್ದೆ ಊಟ ಅಂತ ಚೆನ್ನಾಗಿದ್ದಾನೆ ಈಗ, ಯಾವುದೇ ಸಮಸ್ಯೆ ಇಲ್ಲ.
ಸೊ ಇದು ಆತ್ಮದ್ದೇ ತೊಂದರೆ.
ಆತ್ಮದೇ ತೊಂದರೆ, ಆತ್ಮ
ಮಗು ಅಂದರೆ ಈಗ ಆತ್ಮ ಏನೋ ಅದಕ್ಕೆ ಮಗುಗೆ ಕಣ್ಣಿಗೆ ಕಂಡು ಅದು ಭಯಪಟ್ಟಿರೋದಾ, ಇಲ್ಲ ಮೈಯಲ್ಲಿ ಏನಾದರೂ ಸೇರಿತ್ತಾ?
ಹೌದು, ಇಲ್ಲ ಮೈಯಲ್ಲೇನಿರಲಿಲ್ಲ. ಹೇಗಂದರೆ ಈಗ ಮಕ್ಕಳಿರೋ ಮನೆಯಲ್ಲಿ ನಾವು ಹೇಳ್ತೀವಿ, ನೀವು ಕಾಲು ತೊಳ್ಕೊಂಡು ಒಳಗಡೆ ಬನ್ನಿ, ಕಾಲು ಧೂಳಾಗುತ್ತೆ, ಕಾಲು ಧೂಳಂದರೆ ಧೂಳಿನಲ್ಲೂ ಸಹ ನೆಗೆಟಿವ್ ಬರುವಂಥದ್ದು, ಈ ಥರ ಇಲ್ಲಿ ಆಗಿರುವಂಥದ್ದು,
ಹ್ಞೂ ಓಕೆ ಓಕೆ. ಹ್ಞೂ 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 ಅಂದರೆ ಮಿಸ್ಸಾಗಿ ಹಿಂಗೆ ಬಂದಿರೋ ಥರ.
ಮಿಸ್ ಆಗಿ ಬಂದಿದ್ದಂತಹದ್ದು, ಚೇಷ್ಟೆ ಮಾಡುವಂಥದ್ದು, ಅದು ಮನೆಯಲ್ಲಿ ಸಂಚಾರ ಮಾಡ್ತಿರುತ್ತೆ ಹೊರಗಡೆ ಒಳಗಡೆ.
ಹ್ಞೂ ಹ್ಞೂ
ಯಾಕೆಂದರೆ ಒಳಗಡೆ ಬರೋಕ್ಕೆ ದೇವರ ಒಂದು ಏನೋ ಒಂದು ದೇವರ ಫೋಟೋ ಇರುತ್ತೆ ಅಥವಾ ದೇವರ ಯಂತ್ರ ಏನೋ ಒಂದಿರುತ್ತೆ ಮನೆಯಲ್ಲಿ.
ಹ್ಞೂ
ಸೊ ಪಾಸಿಟಿವ್ ಎನರ್ಜಿ ಇದ್ದಾಗ ನೆಗೆಟಿವ್ ಎನರ್ಜಿ ಸ್ವಲ್ಪ ಇದಾಗುತ್ತೆ. ಹಾಗಾಗಿ ಮಗುವಿಗೆ ಕಾಟ ಕೊಡ್ತಿದ್ದು ಇದು ಜಾಸ್ತಿ.
ಹ್ಞೂ. ಮಗುಗೆ ಅಂದರೆ ಸಣ್ಣ ಏಜಲ್ಲಿ ಮಕ್ಕಳಿಗೆ ಇವೆಲ್ಲ ಕಾಣಿಸ್ತವೆ, ಹಾಗಾಗಿ ಅವು ಬೆಚ್ಚ ಬಿದ್ದು ಭಯಪಟ್ಟಿರ್ತವೆ.
ಹೌದು ಹೌದು. ಅವರು ಇವನ್ನೆಲ್ಲ ನಂಬಿದ್ದವರೇ ಅಲ್ಲ, ಅವರು ಮಗುನ ನೋಡಿ ಅವ್ರಿಗೆ ನಂಬಿಕೆ ಬಂದಿದ್ದು, ಹೆಂಗೆ ಸಾಧ್ಯ?
ಹ್ಞೂ ಹ್ಞೂ ಹ್ಞೂ. ಸೊ ರಿಸಲ್ಟ್ ನೋಡಿದ ಮೇಲೆ ಅವ್ರಿಗೆ ಕನ್ಫರ್ಮ್.
ಹೌದು.
ಹ್ಞೂ.
ಆಮೇಲೆ ಆ ಮಕ್ಕಳಿಗೆ ಹೆಂಗೆ ಆತ್ಮ ಕಾಣುತ್ತೇನೋ ಅವ್ರಿಗೆ ಅನುಭವನೇ ಆಗ್ಬಿಟ್ಟಿದೆ. ಅವನು ಮಧ್ಯರಾತ್ರಿಲೆಲ್ಲ 12 ಗಂಟೆಗಾಗಲಿ ಎದ್ದು ಅದೇ ಒಂದು ಜಾಗನ ನೋಡಿ ಅಳೋನಂತೆ, ಆ ಮೂಲೆಯನ್ನು ನೋಡಿ ಅಳೋನಂತೆ, ಗಾಬರಿ ಆಗ್ತಿದ್ನಂತೆ.
ಸೂಪರ್ ಸೂಪರ್.
ಸೊ ಎಷ್ಟೋ ಸರ್ತಿ ಅವರು ಅಕ್ಕಪಕ್ಕದ ಮನೆಗೆ ಹೋಗಿ ಕೂತಿದ್ದಾರೆ, ಪಾಪ ಕಾಲ ಕಳೆದಿದ್ದಾರೆ ಅಂತ ಸಂದರ್ಭ.
ಹ್ಞೂ. ಪಾಪ ಅವರು ಅಂದರೆ ಈಗ ಮನೆಯಲ್ಲಿರೋಕ್ಕಾಗ್ತಾ ಇಲ್ಲ ಅಂದಾಗ ಬೇರೆ ಕಡೆ ಎಲ್ಲೋ ಒಂದು ಕಡೆ ಆ ಮಗು ಸಮಾಧಾನ ಎಲ್ಲಿರುತ್ತೋ ಅಲ್ಲಿ ಗಂಟ ಅಲ್ಲಿವರೆಗೂ ಹೋಗ್ಬೇಕು ಅವರು, ಆ ಥರ.
ಮತ್ತೆ ಅಲ್ವಾ ಮಗು ಸಮಾಧಾನ. ಹೌದು.
ಸೊ ಈ ಒಂದು ಆತ್ಮಗಳು, ಯಾಕಂದರೆ ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಪಾಸಿಟಿವ್ ನೆಗೆಟಿವ್, ಬದುಕಿದ್ದಾಗ ಮನುಷ್ಯ ಆಗಿರ್ತಾರೆ, ಸತ್ತ ಮೇಲೆ ಆತ್ಮ ಆಗ್ತಾರೆ.
ಈಗ ಚೆನ್ನಾಗಿದ್ದಾನೆ ಅವನು. ಆತ್ಮ ಆಗ್ತಾರೆ. ಹೌದು.
ಇಲ್ಲಿ ನೆಗೆಟಿವ್ ಬರೀ ಆತ್ಮ ಅಂತಲ್ಲ, ಅದು ಬಿಟ್ಟು ಬೇರೆ ಗಾಳಿ, ಗ್ರಹ ಮತ್ತು ಇನ್ಯಾರೋ ಪೀಡೆ, ಪಿಸಾಚಿ ಇವೆಲ್ಲ ಪದಗಳನ್ನ ಕೇಳಿದ್ದೀವಿ, ಮೊದಲಿಂದ ಇದ್ದಾವೆ.
ಹ್ಞೂ ಹೌದು ಸರ್,
ಅವು ಇದಾವೋ ಇಲ್ಲೋ ಕಣ್ಣಿಗೆ ಯಾವೂ ಕಾಣಿಸ್ತಾ ಇಲ್ಲ. ಬಟ್ ಆ ಪದಗಳು ಎಲ್ಲಿ ಸುಮಾರು ವರ್ಷಗಳಿಂದ ಅವು ನಡ್ಕೊತ ಬಂದಿದ್ದಾವೆ, ಇವಾಗಲೂ ನಡ್ಕೊತ ಹೋಗ್ತಾ ಇದ್ದಾವೆ. ಸೊ ನಿಮ್ಮಂಥವ್ರಿಗೆ ಈ ಥರದ್ದು ಪದಗಳು ತುಂಬ ಪರಿಚಯ.
ಖಂಡಿತವಾಗ್ಲೂ
ಈ ಥರದ ವಿಚಾರಗಳಲ್ಲಿ ಓಕೆ, ಇದು ಇಂಥದ್ದೇ, ಇದು ಯಾವುದೋ ಒಂದು ಪೀಡೆ ಇದು, ಇಲ್ಲ ಪಿಸಾಚಿದು, ಇಲ್ಲ ಇದೊಂದು ಆತ್ಮ, ಇಲ್ಲ ಇದು ಬೇರೆ ಥರದ್ದೊಂದು ಗ್ರಹ, ಇನ್ನೇನೋ ಒಂದು ನೆಗೆಟಿವ್, ಇದರಲ್ಲಿ ವೆರೈಟಿ ವೆರೈಟಿಯಾಗಿ ನೀವು ನಿಮ್ಮ ಒಂದು ಅನುಭವದಲ್ಲಿ ಸಿಗ್ತವೆ. ಈ ಒಂದು ಅನುಭವನ ಟೋಟಲ್ ನಿಮ್ಮ ಲೈಫಲ್ಲಿ ಎಷ್ಟೆಲ್ಲ ಒಂದಷ್ಟು ಈ ಒಂದು ವೆರೈಟಿ ವೆರೈಟಿಗಳು ನೋಡಿದ್ದೀರ, ಇವುಗಳ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಮಾತಾಡೋಣ.
ಖಂಡಿತ. ಆಯ್ತು,
ಸೊ ವೀಕ್ಷಕರೇ, ನೆಕ್ಸ್ಟ್ ವೀಡಿಯೋದಲ್ಲಿ ಮೇಡಮ್ ಅವ್ರದ್ದು ಒಂದು ಅನುಭವಗಳು, ಸೊ ಈ ನೆಗೆಟಿವ್ಗಳಲ್ಲಿ, ಈ ನೆಗೆಟಿವ್ ಫೀಲ್ಡಲ್ಲಿ ಅವ್ರ ಜರ್ನಿ, ಸೊ ಅವ್ರು ಯಾವ ರೀತಿ ಇದನ್ನು ನಡ್ಕೊಂಡು ಹೋಗ್ತಾರೆ, ಅವ್ರಿಗೇನು ಇದರಿಂದ ಸಮಸ್ಯೆ ಆಗಿಲ್ವಾ, ಇಲ್ಲ ಅವ್ರ ಕುಟುಂಬಕ್ಕೇನು ಸಮಸ್ಯೆ ಆಗಿಲ್ವಾ, ಇವುಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.